ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಕಂದದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನ ಅವತರಿಸಿದ ಭಾರತೆ. ಜನನಿಯ ಗೋಕುಲವೇ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ನಂದ ಷಡಕ್ಷರಿ ಪೊನ್ನ ರಾಮ ಕವಿ ಆನಂದ ಕಬೀರರ ಭಾರತ ಜನನಿಯ ತನು ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಭಾರತ.
ನೇಗಿಲ ಹಿಡಿದ ಹೊಲಗಳು ಹಾಡುತ್ತ ಉಳುವ ಯೋಗಿ ನೋಡಲ್ಲಿ, ಫಲವನ್ನು ಬಯಸದ ಸೇವೆ ಪೂಜೆಯು ಕರ್ಮವೀಯ ಫಲ ಸಾಧನವು. ಉಳುವ ಯೋಗಿಯಲ್ಲಿ ಬಿಡದೆಂದು ರಾಜ್ಯಗಳು ದಿಸಲಿ ರಾಜ್ಯಗಳೊಳಿಯಲಿ ಹಾರಲಿ ಗದ್ದುಗೆ ಮುಗುಟಗಳು, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ.
ಆಗ್ತಾ ಇದೆ. ಈಗಾಗಲೇ ಹೇಳಿದಂತೆ ನವೆಂಬರ್ನಲ್ಲಷ್ಟೇ ನಮ್ಮ ಕನ್ನಡ ಎದ್ದೆದ್ದು ಕುಣಿತಕ್ಕಂಥದ್ದಲ್ಲ. ಕುವೆಂಪುರವರು ಹೇಳ್ದಂಗೆ ತನು ಕನ್ನಡ ಮನ ಕನ್ನಡ, ನೀನೇ ಕಣ ನೀನೇ ಕಣ ಶಕ್ತಿ ಕಣ ಅಂತ ಹೇಳಿ ಕನ್ನಡ ಮಾಡಿದ್ರಲ್ಲ, ಅದು ಆಗ್ಬೇಕು. ಇದು ಆಗಬೇಕಾದಂಥ ಸಂದರ್ಭದಲ್ಲಿ ಇವತ್ತು ಸಾಕಷ್ಟು ಪೋಷಕ ಬಂಧುಗಳು ಇವತ್ತಿದ್ದಾರೆ. ನಮ್ಮ ಮಕ್ಕಳನ್ನ ಕನ್ನಡದ ಕಡೆಗೆ ನೆಲೆಗೊಳಿಸ್ತಕ್ಕಂಥದ್ದು ಹೇಗೆ? ಇವತ್ತು ಮಾಧ್ಯಮದಲ್ಲಿ ನಾವು ಯಾವುದೇ ಭಾಷೆಯಲ್ಲಿ ಕಲಿಕೆಗೆ ನಾವು ಇವತ್ತು ಅವಕಾಶಗಳು ಹೆಚ್ಚು ಸಿಗ್ತದೆ ಅನ್ನೋ ಒಂದು ದೃಷ್ಟಿಕೋನದಿಂದ ನಾವು ಆಂಗ್ಲ ಮಾಧ್ಯಮದಲ್ಲಿ ನಮ್ಮ ಮಕ್ಕಳನ್ನು ಓದಿಸ್ತಿರ್ಬೋದು. ಆದರೆ ಕನ್ನಡವನ್ನು ನಾವು ನಮ್ಮ ಮಕ್ಕಳಿಗೆ ತಲುಪಿಸ್ತಲೇ ಇದ್ರೆ, ಅದು ಯಾವುದೇ ಭಾರತೀಯ ಮಾತೃಭಾಷೆ ಆಗಿರ್ಬೋದು, ತಲುಪಿಸ್ತಲೇ ಇದ್ರೆ, ನಮ್ಮ ಮನೆಗಳಲ್ಲಿ ಆ ಕನ್ನಡದ ಜ್ಯೋತಿಯನ್ನ ಬೆಳಗಿಸ್ತಲೇ ಇದ್ರೆ ಬಹುಶಃ ನಮ್ಮ ಸಂಸ್ಕೃತಿ ಹೆಚ್ಚು ದಿನ ಉಳಿಲಿಕ್ಕಿಲ್ಲ.
ಏನ್ ಮಾಡ್ಬೇಕು? ಬಹುಶಃ ಯಾವ ಮಗು ಕನ್ನಡದ ಸಾಹಿತ್ಯವನ್ನ ಓದಿರ್ತದೆ, ಆ ಮಗು ಎಲ್ಲಿ ಬೇಕಾದ್ರೂ ಬದುಕ್ತದೆ, ಧೈರ್ಯವಾಗಿ ಬದುಕ್ತದೆ. ಕನ್ನಡವನ್ನ ಸಾಹಿತ್ಯವನ್ನ ಓದಲಿಕ್ಕೆ ನಮಗೆ ಮಾಧ್ಯಮ ಬೇಕಿಲ್ಲ. ಮಕ್ಕಳಿಗೆ ಮನೆಯಲ್ಲಿ ಒಂದಷ್ಟು ಪುಸ್ತಕಗಳನ್ನ ಕೊಡಿ. ನಾವೆಷ್ಟು ಮಕ್ಕಳಿಗೆ ಪುಸ್ತಕಗಳನ್ನ ಕೊಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನ ಲೆಕ್ಕ ಹಾಕೊಳ್ಳೋಣ. ನಾವು ಕೇವಲ ಮಾತಾಡ್ತಕ್ಕಂಥದ್ದಲ್ಲ, ನಾವಿವತ್ತು ಏನು ಮಟ್ಟಕ್ಕೆ ಬಂದಿದ್ದೀವಿ ಅಂತಂದ್ರೆ ಕನ್ನಡ ಮಾತಾಡ್ಬಿಟ್ರೆ ಸಾಕು ಅಂತ. ಮಾತಾಡಿದ್ರೆ ಸಾಕಾಗೋದಿಲ್ಲ, ಕನ್ನಡದ ಸಾಹಿತ್ಯ ನಮ್ದು ವಿಪುಲವಾಗಿದೆ. ಕುವೆಂಪು ಬಗ್ಗೆ ಮಾತಾಡ್ತೀವಿ, ಕುವೆಂಪು ಸಾಹಿತ್ಯ ಪುಸ್ತಕಗಳು ನಮ್ಮ ಮನೆಯಲ್ಲಿ ಎಷ್ಟಿವೆ? ಬೇಂದ್ರೆಯವರ ಬಗ್ಗೆ ಮಾತಾಡ್ತೀವಿ, DVಜಿಯ ಬಗ್ಗೆ. ಬಹುಶಃ ಮಂಕುತಿಮ್ಮನ ಕಗ್ಗ ಅನ್ನೋದು ಒಂದು ಪುಸ್ತಕ ನಮ್ಮ ಮನೆಯಲ್ಲಿದ್ರೆ, ಆ ಮಗು ಓದಿದ್ರೆ ಆ ಮಗುವಿನ ಯಾವುದೋ ಒಂದು ಸಮಸ್ಯೆ ಅಲ್ಲಿ ಉತ್ತರ ಸಿಗ್ತಾ ಇತ್ತು, ಅವನು ಆತ್ಮಹತ್ಯೆ ಮಾಡ್ಕೊಳ್ತಾ ಇರ್ಲಿಲ್ಲ. ನಮ್ಮ ಮಕ್ಕಳನ್ನ ಈ ದೃಷ್ಟಿಯಲ್ಲಿ ಬೆಳೆಸಬೇಕು ಅಂತಕ್ಕಂಥದ್ದು ನನ್ನ ಬೇಡಿಕೆ.
ಸದಾಕಾಲ ಹೀಗೆ ಇರಲಿ ಅಂತ ಆಶಿಸ್ತಾ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಜೋರು ಚಪ್ಪಾಳೆಯೊಂದಿಗೆ ನಮ್ಮ ವೇದಿಕೆಗೆ ಆತ್ಮೀಯವಾಗಿ ಆಗಮಿಸೋಣ. ಸಮಾಜ ಸೇವಕರು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು, ಬಹಳ ಸಂತೋಷ ಆಗ್ತಿದೆ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಯಾತ್ಮೀಯವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಬಂಧುಗಳೀಗ ಮತ್ತೊಂದು ನೃತ್ಯವನ್ನ ನೋಡೋಣ. ಕನ್ನಡ ವೇದಿಕೆಯಲ್ಲಿರ್ತಕ್ಕಂತಹ ಅತಿಥಿ ಗಣ್ಯರ ಅಮೂಲ್ಯ ಹಾಗೂ ಸಮಾನ ಮನಸ್ಕರ ಕನ್ನಡ ಮನಸ್ಸುಗಳಿಗೆ ಮತ್ತೆ ಮತ್ತೆ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತೇನೆ. ಇನ್ನೇನು ಕ್ಷಣಗಳಲ್ಲಿ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಹೀರೋ ಹಳ್ಳಿಕಾರ್ ವರ್ತೂರ್ ಸಂತೋಷ್ ಅವರು ಸಹ ಆಗಮಿಸಿದ್ದಾರೆ. ಈಗಾಗಲೇ ಕಾರ್ಯಕ್ರಮಕ್ಕೆ ಜೂನಿಯರ್ ರಾಜ್ಕುಮಾರ್ ಮತ್ತು ಜೂನಿಯರ್ ರವಿಚಂದ್ರ ಸರ್ ಅವರು ಆಗಮಿಸಿದ್ದಾರೆ. ಏರುಪೇರಾಗಿದೆ. ಎಲ್ಲರ ಪರವಾಗಿ ನಾನು ಕ್ಷಮೆ ಯಾಚಿಸ್ತಾ.
ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಮ್ಮ ಶಿಡ್ಲಘಟ್ಟದಲ್ಲಿ ಆಯೋಜಿತಗೊಳಿಸಿರ್ತಕ್ಕಂತಹ ಇಂದ ಹಬ್ಬದ ವಾತಾವರಣದಲ್ಲಿ ಈ ಕಾರ್ಯಕ್ರಮವನ್ನ ಸಾಕಾರಗೊಳಿಸಲು ವೇದಿಕೆಯಲ್ಲಿ ಆಸೀನರಿರ್ತಕ್ಕಂತಹ ಎಲ್ಲ ಗಣ್ಯರಿಗೂ, ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ಆಯೋಜನೆಗೊಳಿಸಿರ್ತಕ್ಕಂತಹ ಎಲ್ಲ ಆಯೋಜಕರಿಗೂ, ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ನಾಗರಿಕ ಬಂಧುಗಳಿಗೂ ಹಾಗೂ ಎಲ್ಲ ಶಾಲೆಗಳಿಂದ ಆಗಮಿಸಿ ಕನ್ನಡ ರಾಜ್ಯೋತ್ಸವ ನಮ್ಮ ಉಸಿರು, ನಮ್ಮಗಳಿಗೆ ಒಂದು ನೆಲೆಯನ್ನ ಕೊಟ್ಟಿರ್ತಕ್ಕಂತಹ ಇವತ್ತಿನ ನಮ್ಮ ಕನ್ನಡವನ್ನ ನೆನೆಸಿಕೊಳ್ಳತಕ್ಕಂತಹ ದಿನದಲ್ಲಿ ಇವತ್ತಿನ ಬೆಳಗ್ಗೆ ವಿಶೇಷವಾದ ರಥದೊಂದಿಗೆ ಇವತ್ತು ನಮ್ಮ ಶಿಡ್ಲಘಟ್ಟಕ್ಕೆ ಈಗಾಗಲೇ ಆಗಮಿಸಿ ನಿರ್ಗಮಿಸಿರ್ತಕ್ಕಂತಹ ಸನ್ನಿವೇಶದಲ್ಲಿ ಇವತ್ತಿನ ಸಂಜೆ ನಮ್ಮ ಶಿಡ್ಲಘಟ್ಟದಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ಇಂತಹ ಚಳಿಯಲ್ಲೂ ಮಕ್ಕಳಿಂದ ಹಿಡಿದು ಯುವಕರು, ವಿಶೇಷವಾಗಿ ನಮ್ಮ ತಾಯಂದಿರು ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಇಷ್ಟೊಂದು ಅದ್ಭುತವಾಗಿ ನೆರವೇರಿಸ್ತಾ ಇದೀರಿ ಅಂತ ಹೇಳಿದ್ರೆ ಇದರಲ್ಲೇ ಗೊತ್ತಾಗುತ್ತೆ ನಮಗೆ ಕನ್ನಡದ ಮೇಲೆ ಎಂತಹ ಅಭಿಮಾನ ಇದೆ ಅಂತ. ನಿಜವಾಗಲೂ ನಾವು ಪ್ರತಿ ವರ್ಷ ಈ ರಾಜ್ಯೋತ್ಸವವನ್ನ ಆಚರಿಸೋದ್ರ ಮುಖಾಂತರ ನಮ್ಮ ಕನ್ನಡವನ್ನ ಕೇವಲ ಕನ್ನಡಿಗರಿಗೆ ಒಬ್ಬರಿಗೆ ಅಲ್ಲದೆ ಹೊರ ರಾಜ್ಯದ ಜನಗಳಿಗೂ ಸಹ ಇಲ್ಲಿ ನೆಲೆಯನ್ನು ಕೊಟ್ಟಿರ್ತಕ್ಕಂತಹ ಈ ಕನ್ನಡಾಂಬೆಯನ್ನ ನೆನೆಸೋದ್ರ ಮುಖಾಂತರ ನಮ್ಮ ಋಣವನ್ನ ತೀರಿಸ್ತಕ್ಕಂಥ ಕೆಲಸವನ್ನ ನಾವು ಪ್ರತಿ ವರ್ಷನೂ ಕೇವಲ ವರ್ಷಕ್ಕೆ ಒಂದು ಬಾರಿ ಅಲ್ಲ, ಪ್ರತಿ ದಿನವನ್ನು ನಾವು ನಮ್ಮ ದೇವತೆಗಳನ್ನ ಯಾವ ರೀತಿ ನೆನೆಸ್ಕೋತೀವಿ ಅದೇ ರೀತಿಯಾಗಿ ನಾವು ನಮ್ಮ ಕನ್ನಡಾಂಬೆಯನ್ನ ನೆನೆಸ್ಕೊಳ್ಬೇಕಾಗುತ್ತೆ. ಇವತ್ತು ನಾವು ಈ ಕನ್ನಡ ರಾಜ್ಯೋತ್ಸವನ್ನ ಆಚರಿಸ್ತಾ ಇದೀವಿ. ಹಾಗಾಗಿ ಪ್ರತಿ ವರ್ಷನೂ ನಾವು ಇದೇ ರೀತಿಯಾಗಿ ಸಂಭ್ರಮಾಚರಣೆಯಲ್ಲಿ ಭಾಗವಹಿಸೋದ್ರ ಮುಖಾಂತರ ನಮ್ಮ ಕನ್ನಡಾಂಬೆಗೆ ಗೌರವವನ್ನ ಕೊಡಬೇಕು.
ಆತ್ಮೀಯವಾಗಿ ಆಯೋಜಕರ ಪರವಾಗಿ ಧನ್ಯವಾದಗಳು ಸರ್. ಹಾಗೆ ಇವತ್ತು ನಮ್ಮ ಗಬ್ಬರ್ ಸಿಂಗ್ ಅಂತಾನೆ ಖ್ಯಾತಿಯಾಗಿ.
ನವೆಂಬರ್ 1ರಿಂದ ನವೆಂಬರ್ 30ರವರೆಗೂ ಆಚರಣೆ ಮಾಡ್ತೇವೆ. ಏನಿವತ್ತು ಕನ್ನಡ ಪರ ಸಂಘಟನೆಗಳು ಮತ್ತು ರೈತ ಪರ ಸಂಘಟನೆಗಳು, ವಿವಿಧ ಸಂಘಟನೆಗಳ ಆಯೋಜನೆಯಲ್ಲಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ತಹಸೀಲ್ದಾರ್ ಸಾಹೇಬರು ಬರಬೇಕಾಗಿತ್ತು, ಬರ್ತಾ ಇದ್ದಾರೆ ಅವರು. ಈ ವೇದಿಕೆ ಮೇಲೆ ಪುಟ್ಟಾಂಜನಪ್ಪನವರು, ಆನಂದ್ ಗೌಡರು, ಸಿರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಮತ್ತು ಹಿರಿಯರು ಹಾಗೂ ಎಲ್ಲ ನಗರಸಭಾ ಸದಸ್ಯರುಗಳು, ಮುಂದೆ ಇರತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರು ಮತ್ತು ಶಿಡ್ಲಘಟ್ಟ ನಗರ ಜನತೆಯ ಅಕ್ಕ ತಂಗಿಯರು ಮತ್ತು ತಾಯಂದಿರು, ಮಕ್ಕಳು ಎಲ್ಲರಿಗೂ ನಾನು ಸ್ವಾಗತವನ್ನು ಬಯಸಿ ನನ್ನ ಎರಡು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಏನ್ರಿ ಹೇಳಿ. ಇವತ್ತು ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ಬಹಳ ವಿಜೃಂಭಣೆಯಿಂದ ಬೆಳಗ್ಗೆ ನಾವು ತಾಲೂಕು ಆಡಳಿತ ಮತ್ತು ಶಾಸಕರು ಮತ್ತು ವಿವಿಧ ಎಲ್ಲ ಮುಖಂಡರ ಜೊತೆಯಲ್ಲಿ ನಾವು ಕಾಲ್ನಡಿಗೆ ಜಾಥಾದಲ್ಲಿ ಬಂದು ತಾಲೂಕು ಆಫೀಸಲ್ಲಿ ಹತ್ರ ಎಂಡ್ ಮಾಡಿದ್ವಿ. ಬಹಳ ಶಿಡ್ಲಘಟ್ಟ ನಗರದಲ್ಲಿ ನಾವು ನೋಡ್ದಂಗೆ ಬಹಳ ಎಲ್ಲ ಜನರು ಸಹಾಯ ಮಾಡಿದ್ರಿ, ಓಡಾಟ ಮಾಡಿದ್ರಿ. ಮಕ್ಕಳ ಜೊತೆಯಲ್ಲಿ ಬಹಳ ಸಂತೋಷವಾಯಿತು ನಮಗೆಲ್ಲ ನೋಡಲಿಕ್ಕೆ. ಸಾಹಿತ್ಯಗಳು ಎಷ್ಟು ಸುಮಾರು ಜನ, ಎಷ್ಟೋ ಜನ ಸಾಹಿತಿಗಳು ಕನ್ನಡ ಭಾಷೆಗಳನ್ನ ನಮಗೆ ಪುಸ್ತಕದ ರೂಪದಲ್ಲಿ ಬರೆದಿದ್ದಾರೆ. ಓದಬೇಕಾದ ಕನ್ನಡ ಭಾಷೆ ಏನು, ಕನ್ನಡದಲ್ಲಿ ಇರ್ತಕ್ಕಂಥ ಸೌಮ್ಯತೆ ಏನು, ಕನ್ನಡದಲ್ಲಿ ಇರ್ತಕ್ಕಂಥ ಗೌರವವೇನು, ನಮ್ಮ ಭಾಷೆಗೆ ಏನು ಗೌರವ ಕೊಡಬೇಕು, ನಮ್ಮ ಭಾಷೆಗೆ ತಕ್ಕಂಗೆ ಜನರು ಏನು ಗೌರವ ಸಿಗ್ತದೆ ಅಂತೇಳಿ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ಬಂಧುಗಳೇ. ಇವತ್ತು ನಾವೆಲ್ಲ ಬರೀ ಮಾಧ್ಯಮದಲ್ಲಿ, ಕನ್ನಡ ಮಾಧ್ಯಮದಲ್ಲಿ.
ಆಂಜನಪ್ಪ ಸರ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರ ಸಮ್ಮುಖದಲ್ಲಿ ಅವರ ಕೊಡುಗೆ ತಯಾರಾಗಿದೆ. ಎಲ್ಲರ ಪರವಾಗಿ ನಾನು ಕ್ಷಮೆ ಯಾಚಿಸ್ತಾ ವೇದಿಕೆಯಲ್ಲಿರ್ತಕ್ಕಂಥ ಅತಿಥಿ ಗಣ್ಯರ ಅಮೂಲ್ಯ ಹಾಗೂ ಸಮಾನ ಮನಸ್ಕರ ಕನ್ನಡ ಮನಸ್ಸುಗಳಿಗೆ ಮತ್ತೆ ಮತ್ತೆ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತೇನೆ. ಇನ್ನೇನು ಕ್ಷಣಗಳಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹೀರೋ ಹಳ್ಳಿಕಾರ್ ವರ್ತೂರ್ ಸಂತೋಷ್ ಅವರು ಸಹ ಆಗಮಿಸಿದ್ದಾರೆ. ಈಗಾಗಲೇ ಕಾರ್ಯಕ್ರಮಕ್ಕೆ ಜೂನಿಯರ್ ರಾಜ್ಕುಮಾರ್ ಮತ್ತು ಜೂನಿಯರ್ ರವಿಚಂದ್ರ ಸರ್ ಅವರು ಆಗಮಿಸಿದ್ದಾರೆ. ಮಾಡ್ತಾ ಇದ್ದೀನಿ. ಸುನಿಲ್, ಎಲ್ಲಿದ್ದೀರಾ? ದಯವಿಟ್ಟು ವೇದಿಕೆ ಬಳಿ ಬರಬೇಕು. ನಮ್ಮ ಅಶೋಕ್ ಸರ್ ಅವ್ರಿಗೆ ವೇದಿಕೆಯಲ್ಲಿರ್ತಕ್ಕಂಥ.